ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಕ್ ಹೊರಟಿರೋ ವಿಷಯ ಒಂದು ಟ್ರೂ ಇನ್ಸಿಡೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಇನ್ಸಿಡೆಂಟು ನಡೆದಿರೋದು ಬೇರೆ ಎಲ್ಲೂ ಅಲ್ಲ, ನಮ್ಮ ಕರ್ನಾಟಕದಲ್ಲೇ. ಎಲ್ಲರೂ ಈ ನಾಳೆ ಬಾ ನಾಳೆ ಬಾ ಅನ್ನೋ ಒಂದು ವಿಷಯದ ಬಗ್ಗೆ ಕೇಳಿರ್ತೀರ. ಎಲ್ಲರ ಮನೆ ಮುಂದೆ ಡೋರ್ಗಳು ಮುಂದೆ ನಾಳೆ ಬಾ ಅಂತ ಬರ್ದಿತ್ತು. ಅದು ಎಷ್ಟು ಜನ ಗಮನಿಸಿದಿರೋ ಇಲ್ವೋ ಗೊತ್ತಿಲ್ಲ. ನಾನು ಮೊನ್ನೆ ಹೀಗೆ ಊರಿಗೆ ಬಂದಾಗ ಹಿಂಗೆ ನಮ್ಮ ರೋಡಲ್ಲಿ ಓಡಾಡ್ತಿದ್ದೆ. ಆಗ ಒಂದು ಮನೆ ಮುಂದೆ ಬಾಗಿಲು ಮುಂದೆ ನಾಳೆ ಬಾ ಅಂತ ಬರೆದಿತ್ತು. ಅದನ್ನ ನೋಡಿ ನನಗೆ ನನ್ನ ಅರ್ಲಿ 90s ಒಂದು ಇನ್ಸಿಡೆಂಟ್ ನಡೆದಿತ್ತು. ಅದ್ರ ಬಗ್ಗೆ ನನಗೆ ನೆನಪಾಯ್ತು. ಅದನ್ನ ಯಾಕೆ ನಾನು ನಿಮ್ಮ ಮುಂದೆ ಶೇರ್ ಮಾಡಬಾರ್ದು ಅಂತ ಅಂದ್ಕೊಂಡು ಅದ್ರ ಬಗ್ಗೆ ಒಂಚೂರು ತಿಳ್ಕೊಂಡು ಆಮೇಲೆ ವಿಡಿಯೋ ಮಾಡೋಣ ಅಂದ್ಬಿಟ್ಟು ಒಂದಷ್ಟು ರಿಸರ್ಚ್ಗಳು ಮಾಡಿದೆ. ಅದರಲ್ಲಿ ನನಗೆ ಸಿಕ್ಕಿದ ವಿಷಯ ಏನಪ್ಪ ಅಂತಂದ್ರೆ, ಈ ನಾಳೆ ಬಾ ಅನ್ನೋ ಒಂದು ಇನ್ಸಿಡೆಂಟ್ ನಡೆದಿದ್ದು ಅರ್ಲಿ 90s. ಈ ನಾಳೆ ಬಾ ಅನ್ನೋದು ಒಂದು ಎಲ್ಲರೂ ತಿಳ್ಕೊಂಡಿರೋ ಪ್ರಕಾರ ಒಂದು ದೆವ್ವದ ಹೆಸರು, ಜನರುಗಳು ಎಲ್ಲ ಸೇರಿ ಇಟ್ಟಿರೋ ಹೆಸರು ದೆವ್ವಕ್ಕೆ ನಾಳೆ ಬಾ ಅಂತ. ಈ ನಾಳೆ ಬಾ ಅನ್ನೋ ಹೆಸರು ಹೇಗ್ ಬಂತು, ಅದು ಹುಟ್ಟಿದ್ದೆಲ್ಲಿ ಮೇಯ್ನು, ಅದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಈ ನಾಳೆ ಬಾ ಅನ್ನೋ ಇನ್ಸಿಡೆಂಟು ಫಸ್ಟ್ ಕಾಣಿಸ್ಕೊಂಡಿದ್ದು ನಮ್ಮ ಬೆಂಗಳೂರಿನ ಮಲ್ಲೇಶ್ವರಮಲ್ಲಿ. ಅರ್ಲಿ 90s ಒಂದು ದಿನ ರಾತ್ರಿ, ಹೆಸರು ನಾಗೇಶ್ ಅಂತ, ಅವ್ರ ಮನೆಯಲ್ಲಿ ಮಿಡ್ ನೈಟ್ ಒಂದು 11:30 12 ಗಂಟೆ ಸಮಯದಲ್ಲಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಆ ಇನ್ಸಿಡೆಂಟ್ ಏನಪ್ಪಾ ಅಂತಂದ್ರೆ, ಅವ್ರು ಮಲಗಿರ್ಬೇಕಾದ್ರೆ ಯಾರೋ ಬಂದು ಅವ್ರಿಗೆ ಬಾಗಿಲು ತಟ್ಟೋ ತರ ಸೌಂಡ್ ಬರುತ್ತೆ. ಆಮೇಲೆ ಅವ್ರು ಯಾರಪ್ಪ ಅಂತ ಹೋಗಿ ಕಿಟಕಿಲಿ ಎದ್ದು ನೋಡಿದ್ರೆ ಅಲ್ಲಿ ಯಾರು ಇರೋದಿಲ್ಲ. ಅವ್ರು ಮತ್ತೆ ಬಂದು ಮಲಗ್ತಾರೆ. ಮತ್ತೆ ಆ ಬಾಗ್ಲತ್ರ ಬಂದು ಅವರ ತಾಯಿಯ ಧ್ವನಿಯಲ್ಲಿ ಯಾರೋ ಅವ್ರನ್ನ ಕರೆಯೋ ತರ ಫೀಲ್ ಆಗುತ್ತೆ. ಅವ್ರೇನ್ ಮಾಡ್ತಾರೆ, ಇಷ್ಟೊತ್ತಿನಲ್ಲಿ ಊರಲ್ಲಿರುವಂತ ತಾಯಿ ಇಲ್ಲಿ ಯಾಕೆ ಬಂದ್ರು ಅಂತ ಹೇಳಿ ನೋಡ್ಬೇಕು ಅನ್ನೋ ಒಂದು ಕುತೂಹಲದಿಂದ ಹೋಗಿ ಬಾಗಿಲನ್ನ ತೆಗಿತಾರೆ. ಯಾಕಂದ್ರೆ ಅವಾಗೆಲ್ಲ ಈ ಮೊಬೈಲ್ಗಳೆಲ್ಲ ಇರ್ಲಿಲ್ಲ. ಯಾರಾದ್ರೂ ಊರಿಂದ ಬರ್ತಾರೆ ಅಂತಂದ್ರೆ ಒಬ್ಬೊಬ್ರು ಆಕಸ್ಮಿಕವಾಗಿ ಬರೋರು, ಒಬ್ಬೊಬ್ರು ನಾನ್ ಬರ್ತೀನಾ ಇಲ್ವಾ ಅಂತ ಒಂದು ಲೆಟರ್ ಅಲ್ಲಿ ಬರ್ದು ಕಳ್ಸೋರು. ಏನಾದ್ರೂ ಎಮರ್ಜೆನ್ಸಿ ಇದ್ರೆ ಒಬ್ಬೊಬ್ರು ತಕ್ಷಣ ಬಂದ್ಬಿಡೋರು. ಅದೇ ರೀತಿ ಇವರು ಅನ್ಕೊಂಡು ಏನೋ ಎಮರ್ಜೆನ್ಸಿ ಇರ್ಬೋದು, ಇಲ್ಲ ಅವ್ರ ತಲೆಯಲ್ಲಿ ಏನ್ ಓಡ್ತೋ ಗೊತ್ತಿಲ್ಲ.
ಸಡನ್ ಆಗಿ ಹೋಗಿ ಇವರು ಬಾಗಲ್ನ ಓಪನ್ ಮಾಡೋಣ ಅಂತ ಹೋಗ್ತಾರೆ. ಅಲ್ಲಿ ಕಿಟಕಿಲಿ ನೋಡಿದಾಗ ಅಲ್ಲಿ ಯಾರು ಕಾಣಿಸಲ್ಲ. ಅವ್ರಿಗೆ ಅನ್ಸುತ್ತೆ, ಊರಲ್ಲಿರುವಂತ ನನ್ನ ತಾಯಿ ಈ ಮಧ್ಯರಾತ್ರಿ ಯಾಕೆ ಇಲ್ಲಿಗೆ ಬಂದ್ರು, ನನ್ನನ್ನ ಯಾಕೆ ಕರೀತಾ ಇದ್ದಾರೆ ಅನ್ನೋ ಒಂದು ಯೋಚನೆ ತಲೆಯಲ್ಲಿ ಬಂದಾಗ ಅವ್ರೇನ್ ಮಾಡ್ತಾರೆ, ಸುತ್ತಮುತ್ತ ನೋಡಿ ಯಾರು ಇಲ್ದಿರೋ ಕಾರಣ ಅವರು ಬಾಗ್ಲು ಹಾಕ್ಬಿಟ್ಟು ಮಲ್ಕೊಂಡ್ಬಿಡ್ತಾರೆ. ಆ ವ್ಯಕ್ತಿ ಹೆಸರು ನನಗೆ ತಿಳಿದಿರೋ ಪ್ರಕಾರ ನಾಗೇಶ್ ಅಂತ ಹೇಳ್ಬಿಟ್ಟು. ಅವರು ಈ ಇನ್ಸಿಡೆಂಟ್ ಆಗಿದ್ ಮಾರನೇ ದಿನ ಸುತ್ತಮುತ್ತ ಎಲ್ಲ ವಿಚಾರಿಸ್ತಾರೆ, ಈ ತರ ಇನ್ಸಿಡೆಂಟ್ ಬೇರೆ ಕಡೆ ಎಲ್ಲಾದ್ರೂ ಆಗಿದ್ಯಾ ಅಂತ. ಅವ್ರ ಅಕ್ಕಪಕ್ಕದ ಎಲ್ಲಾ ಕಡೆ ವಿಚಾರಿಸಿದ ಪ್ರಕಾರ ಬೇರೆ ಎಲ್ಲೂ ಈ ತರ ಇನ್ಸಿಡೆಂಟ್ ನಡೆದಿರಲ್ಲ. ಆ ವಿಷಯನ ಕೇಳಿದಂತ ಸುತ್ತಮುತ್ತ ಇದ್ದಿದ್ದ ಜನರೆಲ್ಲ ಸ್ವಲ್ಪ ಏನೋ ಆಶ್ಚರ್ಯ ಆಗುತ್ತೆ. ಆಮೇಲೆ ಅದನ್ನ ಅವತ್ತು ಫಸ್ಟ್ ದಿನ ಆಗಿರೋದ್ರಿಂದ ಯಾರು ಅಷ್ಟು ಸೀರಿಯಸ್ ಆಗಿ ತಗೊಳಲ್ಲ. ಮತ್ತೆ ಒಂದು ಕೆಲವು ದಿನಗಳ ನಂತರ ಸೇಮ್ ಇನ್ಸಿಡೆಂಟ್ ಒಂದು RR ನಗರ ಮನೇಲಿ ನಡೆಯುತ್ತೆ. ಅಲ್ಲಿ ಏನಪ್ಪ ಆಯ್ತು ಅಂತಂದ್ರೆ, ಒಂದು ಗಂಡ ಹೆಂಡತಿ ಮಲಗಿರ್ಬೇಕಾದ್ರೆ ಮಧ್ಯರಾತ್ರಿ ಯಾರೋ ಬಂದು ಬಾಗಲ್ನ ನಾಕ್ ಮಾಡಿರೋ ತರ ಅವ್ರಿಗೆ ಕೇಳಿಸುತ್ತೆ. ಆಗ ಆ ಹೆಂಗಸಿಗೆ ಎಚ್ಚರಿಕೆ ಆಗುತ್ತೆ. ಎದ್ಬಿಟ್ಟು ಸುತ್ತಮುತ್ತ ನೋಡ್ತಾಳೆ, ಗಂಡ ಪಕ್ಕದಲ್ಲೇ ಮಲಗಿರ್ತಾನೆ. ಆದ್ರೂ ಯಾರೋ ಅವರ ಗಂಡನ ಧ್ವನಿಯಲ್ಲಿ ಆಚೆಯಿಂದ ಕರೀತಾ ಇರೋ ತರ ಅವಳಿಗೆ ಕೇಳಿಸುತ್ತೆ. ಅವಳು ಹೋಗಿ ಒಂದ್ಸಲ ಆ ಕಿಟಕಿ ಓಪನ್ ಮಾಡಿ ನೋಡಿದಾಗ ಅಲ್ಲಿ ಯಾರು ಇರೋದಿಲ್ಲ. ಸರಿ, ಯಾರು ಇಲ್ಲ ಅಂದ್ಬಿಟ್ಟು ಮತ್ತೆ ಬಂದು ಮಲಗ್ತಾಳೆ. ಮತ್ತೆ ಟಕ್ ಟಕ್ ಅಂತ ಸೌಂಡ್ ಆಗ್ಬಿಟ್ಟು ಅವರ ಗಂಡನ ಧ್ವನಿಯಲ್ಲಿ ಅವ್ರನ್ನ ಯಾರೋ ಕರೆಯೋ ತರ ಫೀಲ್ ಆಗುತ್ತೆ. ಇವಳು ಏನ್ ಮಾಡ್ತಾಳೆ, ಮತ್ತೆ ಹೋಗಿ ಕಿಟಕಿನ ತೆಗೆದ್ಬಿಟ್ಟು ನೋಡಿದಾಗ ಅಲ್ಲಿ ಯಾರು ಇರ್ಲಿಲ್ಲ. ಇವಳು ಆಗ ತುಂಬಾ ಭಯದಿಂದ ಗಂಡನ ಧ್ವನಿಯಲ್ಲಿ ಯಾರೋ ಆಚೆಯಿಂದ ಕರೀತಿದಾರಲ್ಲ ಅಂತ ಎದುರ್ಕೊಂಡು ಅವಳ ಮೈಂಡ್ಗೆ ಏನ್ ಬಂತ ಗೊತ್ತಿಲ್ಲ, ಅವಳು ಜೋರಾಗಿ ನಾಳೆ ಬಾ ಅಂತ ಕಿರಿಸ್ತಾಳೆ. ಆ ನಾಳೆ ಬಾ ಅಂತ ಕಿರ್ಚಿದ ತಕ್ಷಣ ಆ ಧ್ವನಿ ಏನ್ ಕೇಳ್ತಾ ಇತ್ತಲ್ಲ, ಆ ಧ್ವನಿ ನಿಂತೋಗುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಅವಳು ಮಲಗ್ತಾಳೆ, ಮತ್ತೆ ಆ ಧ್ವನಿ ಮತ್ತೆ ಅವಳು ಕೇಳಿಸೋದಿಲ್ಲ. ಇದಾದ ಮಾರನೇ ದಿನ ಆ ಸುತ್ತಮುತ್ತ ಇರುವಂತ ಜನರೆಲ್ಲ ಈ ವಿಷಯನ ತಿಳ್ಕೊಂಡು ಆ ಹೆಂಗ್ಸ್ ಜೊತೆ ಮಾತಾಡಿದಾಗ ಈ ತರ ಆಯ್ತು ಅಂತ ಹೇಳಿದಾಗ ಆ ಹೆಂಗ್ಸು ಕೊನೆಗೆ ಹೇಳ್ತಾಳೆ, ನಾನು ನಾಳೆ ಬಾ ಅಂತ ಹೇಳಿದ ತಕ್ಷಣ ಅದ್ ಯಾರು ಕರೀತಾ ಇದ್ರು ಆ ಧ್ವನಿ ನಿಂತೋಯ್ತು ಅಂತ ಹೇಳ್ತಾಳೆ. ಇದನ್ನ ಕೇಳಿಸ್ಕೊಂಡಂತ ಜನರುಗಳು ನಾಳೆ ದಿನ ಈ ಘಟನೆ ನಮ್ಮನೇಲೂ ಆಗ್ಬೋದು ಅನ್ನೋ ಒಂದು ಕಾರಣಕ್ಕೆ ಎಲ್ಲರೂ ಮನೆ ಮುಂದೆ ನಾಳೆ ಬಾ ನಾಳೆ ಬಾ ಅಂತ ಬರ್ಕೊಂಡ್ ಬರ್ತಾರೆ. ಅದೇನು ನಾಳೆ ಬಾ ನಾಳೆ ಬಾ ಅಂತ ಎಲ್ಲ ಡೋರ್ಗಳು ಬಾಗಿಲುಗಳ ಮುಂದೆ ಬರ್ಕೊಂಡ್ ಬಂದ್ರು. ಅದಾಗಿದ್ ಕೆಲವೇ ದಿನಗಳಲ್ಲಿ ಆತರ ಯಾವುದೇ ಇನ್ಸಿಡೆಂಟು, ಯಾರೇ ಬಂದ್ ಕರ್ದಿರೋದಿರ್ಬೋದು, ಇಲ್ಲ ಯಾರೋ ಬಂದ್ ಬಾಗಿಲು ತಟ್ಟಿರೋದಿರ್ಬೋದು, ಆ ತರ ಯಾವುದೇ ಇನ್ಸಿಡೆಂಟು ನಡೆದಿಲ್ಲ. ಆ ಇನ್ಸಿಡೆಂಟ್ ನನಗ್ ಗೊತ್ತಿರೋ ಪ್ರಕಾರ ಅರ್ಲಿ 90s ಅಲ್ಲಿ ನಾನು ನೋಡಿದೀನಿ. ಎಲ್ಲರ ಮನೆ ಮುಂದೆ ನಾಳೆ ಬಾ ಅಂತ ಬರ್ದಿದ್ದು, ನಾವು ಬರ್ದಿದ್ವಿ, ನಮ್ಮ ಮನೆ ಮುಂದೆನೂ ನಾಳೆ ಬಾ ಅಂತ ಬರ್ದಿತ್ತು.
ಆಲ್ ಓವರ್ ಕರ್ನಾಟಕ ಈ ಸುದ್ದಿ ಹಬ್ಬಿತ್ತು ನನಗೆ ಗೊತ್ತಿರೋ ಪ್ರಕಾರ. ಅವಾಗೆಲ್ಲ ಫೋನ್ಗಳು ಇರ್ಲಿಲ್ಲ, ಫೇಸ್ಬುಕ್ ಇರ್ಲಿಲ್ಲ, ವಾಟ್ಸಪ್ ಇರ್ಲಿಲ್ಲ, ಯಾವುದೂ ಇರ್ಲಿಲ್ಲ. ಆದ್ರೂ ಈ ವಿಷಯ ಎಷ್ಟು ವ್ಯಾಪ್ತಿಯಾಗಿ ಹರಡಿತ್ತು ಅಂತಂದ್ರೆ ಆಲ್ ಓವರ್ ಕರ್ನಾಟಕ ನ್ಯೂಸ್ಗಳಲ್ಲಿ ಇರ್ಬೋದು, ನ್ಯೂಸ್ ಪೇಪರ್ಗಳಲ್ಲೆಲ್ಲ ಈ ಸುದ್ದಿ ಬಂದಿತ್ತು. ನಾನು ಕಣ್ಣಾರ ನಾನು ನೋಡಿದ್ದೀನಿ. ನಮ್ಮ ಅಕ್ಕಪಕ್ಕದ ಮನೆ, ನಮ್ಮ ಮನೆ ಇರ್ಬೋದು, ಎಲ್ಲ ಮನೆ ಮುಂದೆನೂ ನಾಳೆ ಬಾ ನಾಳೆ ಬಾ ಅಂತ ಬರ್ದಿತ್ತು. ಆಗ ನಮ್ಗೆ ನಾವು ಚಿಕ್ಕವರಾಗಿರೋದ್ರಿಂದ ಆ ವಿಷಯನ ಅಷ್ಟು ತಲೆ ಕೆಡ್ಸ್ಕೊಳ್ಳಿಲ್ಲ. ನನ್ಗೆ ಈಗ ಇಲ್ಲಿ ಮೊನ್ನೆ ಇಲ್ಲ ಹಿಂಗ್ ಓಡಾಡುವಾಗ ಯಾವ್ದೋ ಒಂದು ಮನೇಲಿ ಆ ನಾಳೆ ಬಾ ಅನ್ನೋದು ಅಂತ ಬರ್ದಿದ್ದನ್ನ ನಾನು ಗಮನಿಸ್ದೆ. ಅದನ್ನ ನೋಡಿದ್ಮೇಲೆ ನನ್ಗೆ ಅನಿಸ್ತು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ಬೇಕು, ಸುಮ್ನೆ ಮಾಡೋದ್ ಬೇಡ, ಇದ್ರ ಬಗ್ಗೆ ತಿಳ್ಕೊಂಡು ಮಾತಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಇಂಟರ್ನೆಟ್, ಫೇಸ್ಬುಕ್ ಅಲ್ಲಿ ಇಲ್ಲಿ ಈ ವಿಷಯಗಳ ಬಗ್ಗೆ ಚೆನ್ನಾಗಿ ಹುಡುಕಿ ನನಗೇನು ಮಾಹಿತಿ ಸಿಕ್ತು ಅದನ್ನ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಡಿಸೈಡ್ ಮಾಡಿ ಈ ವಿಡಿಯೋನ ಮಾಡಿದೀನಿ. ಯಾರ್ಯಾರಿಗೆ ಈ ಇನ್ಸಿಡೆಂಟ್ ನೆನಪಿದೆ, ಅರ್ಲಿ 90s ಅಲ್ಲಿ ನಡೆದಿರುವಂತ ಇನ್ಸಿಡೆಂಟು, 90s kids ಅಂತ ಏನ್ ಹೇಳ್ತಾರಲ್ಲ ಅವ್ರಿಗೆ 100% ಈ ಇನ್ಸಿಡೆಂಟ್ ನೆನಪಿರುತ್ತೆ. ಯಾರಿಗಾದ್ರೂ ಈ ತರ ಇನ್ಸಿಡೆಂಟ್ ನಿಮ್ಗೆ ಏನಾದ್ರೂ ಫೀಲ್ ಆಗಿದ್ರೆ ಕಮೆಂಟ್ ಅಲ್ಲಿ ಅದನ್ನ ಮೆನ್ಷನ್ ಮಾಡಿ ಹೇಳಿ, ನಿಮ್ಗೆ ಯಾವ ತರ ಅನುಭವ ಆಯ್ತು, ನಿಮ್ಗೆ ಈ ನಾಳೆ ಬಾ ಅನ್ನೋ ಒಂದು ದೆವ್ವದ ವಿಷಯ ನಿಮ್ಗೆ ಅದು ನೆನಪಿದೆಯಾ, ನಿಮ್ಮ ಊರುಗಳಲ್ಲಿ ಕೂಡ ಈ ತರ ಏನಾದ್ರೂ ಇನ್ಸಿಡೆಂಟ್ ಆಗಿತ್ತಾ ಅನ್ನೋದನ್ನ ನೀವು ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ. ಈ ವಿಷಯದ ಬಗ್ಗೆ ಈಗಿನ ಮಕ್ಕಳುಗಳಿಗೆ ಮಾಹಿತಿ ಇರೋದಿಲ್ಲ. ಈಗೆಲ್ಲ ಈ ಆತ್ಮ ದೆವ್ವ ಅಂತಂದ್ರೆ ಯಾರು ನಂಬೋದೂ ಇಲ್ಲ. ಯಾಕಂದ್ರೆ ಏನೇ ಒಂದು ನಂಬಿಕೆ ಬರ್ಬೇಕು ಜನರಿಗೆ ಇಲ್ಲ ನಮ್ಗೆ ಅಂತಂದ್ರೆ ಅದು ನಾವು ನಮ್ ಕಣ್ಣಾರ ನೋಡಿರ್ಬೇಕು. ಅದು ಆ ಘಟನೆ ನಮ್ ಮುಂದೆ ಏನಾದ್ರೂ ಸಂಭವಿಸಿದ್ರೆ ಮಾತ್ರ ನಮಗದ್ರ ಬಗ್ಗೆ ನಂಬಿಕೆ ಬರುತ್ತೆ. ನನ್ಗೆ ಏನಕ್ಕೆ ಈ ವಿಷಯದ ಬಗ್ಗೆ ಮಾತಾಡ್ಬೇಕು ಅಂತ ಅನಿಸ್ತು ಅಂತಂದ್ರೆ, ನಾನು ನೋಡ್ಕೊಂಡ್ ಬಂದಿರೋ ಪ್ರಕಾರ ಈಗ ಒಂದು 30 years, 31, 30, ಒಂದು 30 ವರ್ಷಗಳ ನನ್ನ ಲೈಫ್ ಜರ್ನಿಯಲ್ಲಿ ಈ ತರ ನಾನು ಲೈವ್ ಆಗಿ ಕೇಳಿರುವಂತ ನೋಡಿರುವಂತ ಒಂದೇ ಒಂದು ಇನ್ಸಿಡೆಂಟ್ ಅಂದ್ರೆ ಅದು ಇದು ಒಂದೇ, ನಾಳೆ ಬಾ ಅಂತ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಬಿಟ್ಟು ನಾನು ಬೇರೆ ಯಾವ ಇನ್ಸಿಡೆಂಟು ನಾನು ಈ ತರ ಕೇಳೂ ಇಲ್ಲ, ಅದ್ರ ಬಗ್ಗೆ ನೋಡೂ ಇಲ್ಲ. ಈ ವಿಷಯ ಯಾವ ಲೆವೆಲ್ಗೆ ರೀಚ್ ಆಗಿತ್ತು ಅಂತಂದ್ರೆ, ಈ ಇದ್ರಲ್ಲಿ ಏನು ನಡೀತಲ್ಲ ಘಟನೆ, ಆ ಘಟನೆನ ಇಟ್ಕೊಂಡು ಹಿಂದಿಲಿ ಸ್ತ್ರೀ ಅಂತ ಒಂದು ಮೂವಿನೂ ಮಾಡಿದ್ದಾರೆ. ಯಾರಿಗೆ ಈ ವಿಷಯದ ಬಗ್ಗೆ ಅರಿವಿರಲ್ಲ, ಹೋಗ್ಬಿಟ್ಟು ಆ ಮೂವಿನ ಚೆಕ್ ಮಾಡಿ. ಈ ನಾನು ಏನೇನು ಹೇಳಿದ್ದೀನಲ್ಲ ಅದನ್ನೆಲ್ಲ ಆ ಮೂವಿನಲ್ಲಿ ತೋರಿಸಿದ್ದಾರೆ. ಇಂಟ್ರೆಸ್ಟಿಂಗ್ ಅನ್ಸುತ್ತೆ ಕೂಡ. ನಂಬೋದು ಬಿಡೋದು ನಮಗ್ ಬಿಟ್ಟಿದ್ದು. ಯಾಕಂದ್ರೆ ಯಾವುದೇ ಇನ್ಸಿಡೆಂಟ್ ಆಗ್ಲಿ ಏನೇ ಆಗ್ಲಿ ಅದನ್ನ ನಾವು ಪ್ರತ್ಯಕ್ಷವಾಗಿ ನೋಡ್ದಾಗ್ಲೇನೆ ಅದ್ರ ಬಗ್ಗೆ ನಮಗ್ ನಂಬಿಕೆ ಬರೋದು. ಈ ನಾಳೆ ಬಾ ಅನ್ನೋ ಇನ್ಸಿಡೆಂಟ್ ಮಾತ್ರ ನನ್ಗೆ ಈಗ್ಲೂನು ನನ್ನ ಮೈಂಡಲ್ಲಿ ಅದನ್ನ ಯೋಚನೆ ಮಾಡಿದ್ರೆ ನನ್ಗೇನೋ ಒಂಥರ ಸ್ವಲ್ಪ ಲೈಟ್ ಆಗಿ ಭಯ ಆಗುತ್ತೆ. ಅವಾಗ ಭಯ ಆಗ್ತಿತ್ತು, ಈಗಷ್ಟು ಭಯ ಇಲ್ಲ. ಅವಾಗೆಲ್ಲ ನಾವು ತುಂಬಾ ಎದ್ರುಕೊಂಡು ಎದ್ರುಕೊಂಡು ನಮ್ ತಂದೆ ತಾಯಿಗಳಿಗೆಲ್ಲ ಕೇಳ್ತಿದ್ವಿ, ಏನಕ್ಕೆ ಈ ತರ ನಾಳೆ ಬಾ ನಾಳೆ ಬಾ ಅಂತ ಬರೀತಿದ್ದೀರಾ ಅಂದಾಗ ಅವರೆಲ್ಲ ಅವ್ರುಗಳು ಅದೇ ಹೇಳಿದ್ದು, ಯಾವ್ದೋ ಒಂದು ದೆವ್ವದ ಕಾಟ ಇದೆ, ಅದು ಮನೆ ಮುಂದೆ ಬಂದು ಬಾಗಿಲು ತಟ್ಟುತ್ತೆ, ಅದು ನಾಳೆ ಬಾ ಅಂತ ಬರ್ದಿರೋದನ್ನ ನೋಡಿ ಅದು ಹೊರಟೋಗುತ್ತೆ, ಆದ್ರಿಂದ ಎಲ್ಲ ನಾಳೆ ಬಾ ಅಂತ ಬರೀತಿದ್ದಾರೆ ಅಂತ ನಮ್ ತಂದೆ ತಾಯಿಗಳು ನಮ್ಗೆ ಹೇಳ್ತಾ ಇದ್ರು. ಈ ವಿಷಯ ಎಷ್ಟು ಸತ್ಯನೋ ಸುಳ್ಳೋ ಅದಂತೂ ನನಗೆ ಗೊತ್ತಿಲ್ಲ. ಬಟ್ ನಿಮ್ಗೆ ಯಾರಾದ್ರೂ ಇದು ಇನ್ಸಿಡೆಂಟ್ ಬಗ್ಗೆ ಏನಾದ್ರು ನಾನು ಹೇಳ್ತಿರೋದು ಸತ್ಯನ ಸುಳ್ಳ ಅಂತ ಏನಾದ್ರು ಡೌಟ್ ಇದ್ರೆ ನೀವು ಗೂಗಲ್ ಅಲ್ಲಿ ಹೋಗಿ ಸರ್ಚ್ ಮಾಡ್ಬೋದು. ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಅದ್ರಲ್ಲಿ ಕೊಟ್ಟಿದ್ದಾರೆ. ಅದನ್ನೆಲ್ಲ ನಾನು ಓದ್ಬಿಟ್ಟೆ ನಿಮ್ ಮುಂದೆ ವಿಡಿಯೋ ಮಾಡ್ತಾ ಇರೋದು. ಇದೇ ರೀತಿ ಬೇರೆ ಯಾವ್ದಾರ ಇನ್ಸಿಡೆಂಟ್ಗಳು ನಿಮ್ಮ ಅನುಭವಕ್ಕೆ ಬಂದಿದ್ರೆ ಅಥವಾ ನೀವು ಪ್ರತ್ಯಕ್ಷವಾಗಿ ನೋಡಿದ್ರೆ ನನ್ಗೆ ಅದನ್ನ ಕಮೆಂಟ್ ಮಾಡಿ. ನನಗೆ ಅದು ಇಂಟ್ರೆಸ್ಟಿಂಗ್ ಅಂತ ಅನ್ಸಿದ್ರೆ ನಾನು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಂತೀನಿ. ನನಗೆ ಈ ತರ ವಿಷಯಗಳಲ್ಲೆಲ್ಲ ತುಂಬಾ ಇಂಟ್ರೆಸ್ಟ್ ಜಾಸ್ತಿ. ಸ್ವಲ್ಪ ಅದರಿಂದ ನಾನು ಈ ವಿಷಯದ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ನನಗನ್ಸ್ತು. ಇಷ್ಟು ಹೇಳಕ್ಕೆ ಇಷ್ಟಪಡ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಮೂಲಕ ಮತ್ತೆ ಸಿಗೋಣ. ನಮಸ್ಕಾರ, ಧನ್ಯವಾದಗಳು, thank you.